ನೇತೃತ್ವದಲ್ಲಿ ಇವತ್ತಿನ ಕಾರ್ಯಕ್ರಮ ಬಹುಶಃ ಇಡೀ ರಾಜ್ಯದ ಜನತಾದಳ ಪಕ್ಷದ ಅಭ್ಯರ್ಥಿಗಳು, ಕಾರ್ಯಕರ್ತ ಬಂಧುಗಳಿಗೆ ಒಂದು ದೊಡ್ಡ ಮಟ್ಟದ ಒಂದು ಸಂದೇಶವನ್ನ ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ರವಿ ಅಣ್ಣ ಅವರ ಜೊತೆಗೂಡಿ ತಾಲೂಕಿನ ಎಲ್ಲ ನನ್ನ ಆತ್ಮೀಯ ಪ್ರೀತಿಯ ಗೌರವಾನ್ವಿತ ಪ್ರಮುಖ ಮುಖಂಡರು, ಕಾರ್ಯಕರ್ತ ಬಂಧುಗಳು, ನಗರಸಭೆಯ ಸದಸ್ಯರುಗಳು, ರವಿ ಅಣ್ಣನಿಗೆ ನಾನು ಕೇಳಿದೆ, ಪ್ರೊಸೆಷನ್ ಬರ್ತಾ ನಾವು ನೋಡ್ತಾ ಇದ್ವು, ಎಲ್ಲ ಕಟ್ಟಡಗಳಲ್ಲಿ ಒಂದನೇ ಫ್ಲೋರ್, ಎರಡನೇ ಫ್ಲೋರ್ ಕಟ್ಟಡಗಳಲ್ಲಿ ನೀವೆಲ್ಲರೂ ನಮಗೆ ಹೂವನ್ನ ಎರಚುವ ಮೂಲಕ ಪ್ರೀತಿಯಿಂದ ಕ್ಷೇತ್ರದಲ್ಲಿ ಸ್ವಾಗತವನ್ನು ಕೋರಿದಂತ ಸಂದರ್ಭದಲ್ಲಿ ರವಿ ಅಣ್ಣನ ಒಂದು ಪ್ರಶ್ನೆಯನ್ನ ಕೇಳಿದೆ, ಇದೇನ್ ರವಿ ಅಣ್ಣ ಈ ಮಟ್ಟಕ್ಕೆ ವ್ಯವಸ್ಥೆ ಮಾಡ್ಬಿಟ್ಟಿದ್ದೀರಲ್ಲ ಅಂತ. ಇಲ್ಲ ನಿಖಿಲ್ ಅವರೇ, ನಾನು ಏನು ಮಾಡಿಲ್ಲ, ನಾನೊಂದು ಕರೆ ಕೊಟ್ಟೆ ಅಷ್ಟೇ. ಇವತ್ತು ಇಷ್ಟು ಬೃಹತ್ ಸಂಖ್ಯೆಯಲ್ಲಿ ದೊಡ್ಡ ಮಟ್ಟದ ಯಶಸ್ಸನ್ನ ದೊರಕತಕ್ಕಂಥದಕ್ಕೆ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು, ಮುಖಂಡರು, ನಗರಸಭೆ ಸದಸ್ಯರು ಎಲ್ಲರೂ ಕೂಡ ಅವರೇ ಸ್ವಯಂ ಪ್ರೇರಿತರಾಗಿ ಇವೆಲ್ಲವೂ ಕೂಡ ಮಾಡ್ಕೊಂಡಿದ್ದಾರೆ. ನಾನು ಅವ್ರಿಗೆ ಏನು ಹೇಳಿಲ್ಲ ಅಂತಕ್ಕಂಥದ್ದನ್ನ ರವಿ ಅಣ್ಣವರು ಹೇಳ್ತಾ ಇದ್ದಾರೆ. ರವಿ ಅಣ್ಣವ್ರನ್ನ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪ್ರೀತಿ ವಾತ್ಸಲ್ಯದಿಂದ 17,000 ಅಂತರದಿಂದ ಅವರಿಗೆ ಗೆಲುವನ್ನ ತಂದುಕೊಟ್ಟಿದ್ದೀರಿ. ಜನತಾದಳ ಪಕ್ಷ ಒಂದು ರೈತರ ಪಕ್ಷ ಅಂತಕ್ಕಂಥದಕ್ಕೆ ಶಿಡ್ಲಘಟ್ಟ ತಾಲೂಕು ಕಾರಣ ಸನ್ಮಾನ್ಯ ದೇವೇಗೌಡರು ಸಾಹೇಬರು ರವಿ ಅಣ್ಣನ ಬಹಳ ಮನಸ್ಸಿಗೆ ಹಚ್ಕೊಂಡಿದ್ದಾರೆ. ಅದೇ ರೀತಿ ರವಿ ಅಣ್ಣ ಅವ್ರು ನಮ್ಮ ಕುಟುಂಬದಲ್ಲಿ ಹುಟ್ಟದೆ ಹೋಗಿರ್ಬೋದಷ್ಟೇ, ಅವ್ರು ನಮ್ಮ ಕುಟುಂಬದಲ್ಲಿ ಜನಿಸದೆ ಹೋಗಿರ್ಬೋದಷ್ಟೇ, ಆದ್ರೆ ದೇವೇಗೌಡರು ಅಂದ್ರೆ ಅವರ ಹೃದಯದಲ್ಲಿ ದೇವರ ತರ ಪೂಜಿಸ್ತಾರೆ. ನೀವು ನೋಡಿರ್ಬೋದು, ಇವತ್ತು ನಿಮ್ಮೆಲ್ಲರ ಮುಂದೆ ಈ ಕಾರ್ಯಕ್ರಮ ಪ್ರಾರಂಭ ಆಗ್ಲಿಕ್ಕಿಂತ ಮುಂಚಿತವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರನ್ನ ನಿಮ್ ಕಣ್ಣು ಮುಂದೆ ಆ ಎವಿ ಮೂಲಕ ಎಲ್ಲವನ್ನ ಪ್ರದರ್ಶನೆಯನ್ನ ಇಟ್ಟು ರವಿ ಅಣ್ಣನ್ನ ನಾವು ಕೂಡ ಕ್ಷೇತ್ರದಲ್ಲಿ ಅವ್ರು ಯಾವ ರೀತಿ ಜನರ ಪರವಾಗಿ ಸ್ಪಂದಿಸ್ತಾರೆ ಅಂತಕ್ಕಂಥದ್ದನ್ನ ಬಹಳ ಹತ್ತಿರದಿಂದ ಕಂಡಿದ್ದೇನೆ. ಮನುಷ್ಯ ಮನೆ ಮುಂದೆ ಚೇರ್ ಹಾಕೊಂಡು ಕೂತ್ಕೊಬಿಟ್ರೆ ಯಾರ ಕಷ್ಟ ಅಂತ ಬಂದ್ರು ಬರೀ ಕೈಯಲ್ಲಿ ಕಳಿಸ್ತಕ್ಕಂಥ ವ್ಯಕ್ತಿತ್ವ ರವಿ ಅಣ್ಣಂದಲ್ಲ. ಒಂದು ಸಣ್ಣ ಉದಾಹರಣೆ, ಇವತ್ತು ವೇದಿಕೆ ಮೇಲೆ ಒಂದು ಹೆಣ್ಣು ಮಗಳು, ಆಕೆ ಬಹುಶಃ ಸ್ವಲ್ಪ ಸ್ವಾಧೀನ ಕಳ್ಕೊಂಡಂಗೆ, ಆ ಹೆಣ್ಣು ಮಗಳಿಗೆ ಸಮಾಜದಲ್ಲಿ ನಾನು ಮುಂದೆ ಬರಬೇಕು, ನನಗೆ ಭಗವಂತ ಎಲ್ಲವೂ ಸರಿಯಾಗಿ ಕೊಡದೆ ಹೋದ್ರು ಕೂಡ ನನಗೆ ಒಳಗಡೆ ಒಂದು ಏನಾದ್ರೂ ಛಲವನ್ನ ಸಾಧಿಸ್ಬೇಕು ಅಂತಕ್ಕಂಥ ಮನಸ್ಸಿನಲ್ಲಿ ಆ ಹೆಣ್ಣು ಮಗಳು ಇಟ್ಕೊಂಡು ನಾನು ಹೊರಟಿದ್ದೆ. ಆ ಹೆಣ್ಣು ಮಕ್ಕಳನ್ನ ಗುರುತಿಸ್ತಕ್ಕಂಥ ಕೆಲಸ ರವಿ ಅಣ್ಣವರ ಹೃದಯ ವೈಶಾಲ್ಯತೆ. ಇವತ್ತು ಹೆಣ್ಮಕ್ಳಿಗೆ ಒಂದು ಲ್ಯಾಪ್ಟಾಪ್ ನ ಗಿಫ್ಟ್ ಮಾಡಿದ್ದಾರೆ. ಇವೆಲ್ಲವನ್ನ ನೋಡಿದಾಗ ಮೆಕ್ಯಾನಿಕ್ಸ್ ಕಂಪ್ನಿಯವರು, ಧನ್ಯವಾದ ಅಣ್ಣ, ಧನ್ಯವಾದ, thank you. ಭಗವಂತ ನಿಮ್ಗೆ ಒಳ್ಳೇದು ಮಾಡ್ಲಿ. ಇನ್ನೂ ಹಲವಾರು ಜನ ಮಕ್ಕಳಿಗೆ ಈ ರೀತಿ ನಿಮ್ ಕಡೆಯಿಂದ ಸಹಕಾರವನ್ನು ಕೊಡ್ತಕ್ಕಂಥ ಶಕ್ತಿ ತಾಯಿ ಚಾಮುಂಡೇಶ್ವರಿ ತುಂಬಣ್ಣ, ತುಂಬಾ ಧನ್ಯವಾದ. ಆದ್ರೆ ಇದಕ್ಕೆಲ್ಲ ಮೂಲ ಪುರುಷರು ರವಿ ಅಣ್ಣ ಅವರು. ಅವರ ವೈಶಾಲ್ಯತೆ ತಾಲೂಕಿನ ಜನತೆ ಬಹಳ ಹತ್ತಿರದಿಂದ ನೋಡಿದ್ದೀರಿ.
ಆಫ್ ಮಾಡ, ಯಾರು ನೋಡ್ತಾವ್ರೆ?
ನಮ್ಮ ಜನತಾದಳ ಪಕ್ಷದಲ್ಲಿ ರೈತರ ಬಗ್ಗೆ ನಾವು ಹೆಚ್ಚಾಗಿ ಚರ್ಚೆ ಮಾಡ್ತೇವೆ.
ನೋಡಿದ್ರೆ ಜನ ಆಮೇಲೆ ಶೇರ್ ಮಾಡ್ತೀವಿ.
ಇವತ್ತು ರವಿಯಣ್ಣ ಕೂಡ ಒಬ್ಬ ರೈತ ಕುಟುಂಬಕ್ಕೆ ಜನಿಸಿರ್ತಕ್ಕಂಥ ಒಬ್ಬ ರೈತಾಪಿ ವರ್ಗದ ಮಗನೇ. ಅಂತವರಿಗೆ ಟಿಕೆಟ್ ಕೊಡ್ತಕ್ಕಂಥದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಒಂದಷ್ಟು ಸವಾಲುಗಳು ಎದುರಾಯಿತು ಅವ್ರ ಮುಂದೆ ಈ ಹಿಂದೆ ಚುನಾವಣೆಯಲ್ಲಿ. ಆ ಸವಾಲುಗಳು ಎದುರಾದಂಥ ಸಂದರ್ಭದಲ್ಲಿ ಅವ್ರ ಜೊತೆನಲ್ಲಿ ಬಲವಾಗಿ ನಿಂತಂತವರು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಇವತ್ತು ರವಿ ಅಣ್ಣವ್ರಿಗೆ ನಾನು ಹೇಳ್ತಾ ಇದ್ದೆ, ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಕಳೆದ ತಿಂಗಳು 16ನೇ ತಾರೀಕು ಇಡೀ ರಾಜ್ಯ ವ್ಯಾಪ್ತಿ ಪ್ರಾರಂಭ ಮಾಡಿದ್ದೇವೆ. ಅನೇಕ ಜಿಲ್ಲೆಗಳಿಗೆ, ಹಲವಾರು ತಾಲೂಕುಗಳಿಗೆ ಪಕ್ಷವನ್ನ ಸಂಘಟಿಸಬೇಕು, ಪಕ್ಷದ ಕಾರ್ಯಕರ್ತ ಬಂಧುಗಳನ್ನ ನಿಮ್ಮ ಜೊತೆಯಲ್ಲಿ ಒಂದು ಸಂಪರ್ಕವನ್ನ ಒಟ್ಕೊಳ್ಬೇಕು, ಒಂದು ಸಂಬಂಧವನ್ನ ಬೆಳೆಸಬೇಕು, ನಿಮ್ಮ ಕಷ್ಟವನ್ನ ಆಲಿಸಬೇಕಂತ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಇವತ್ತು ಮೆಂಬರ್ಶಿಪ್ ಡ್ರೈವ್ ಕ್ಯಾಂಪೇನ್ ಮೂಲಕ ಜನರೊಂದಿಗೆ ಜನತಾದಳ ಬಹಳ ಯಶಸ್ವಿಯಾಗಿ ಸಾಗ್ತಾ ಇದೆ. ಆದ್ರೆ ಇವತ್ತಿನ ಕಾರ್ಯಕ್ರಮ ಒಂದು 25-26 ದಿನ ಈಗಾಗಲೇ ಕಾರ್ಯಕ್ರಮ ಕಳೆದಿದೆ. ಇವತ್ತಿನ ಕಾರ್ಯಕ್ರಮ ರವಿ ಅಣ್ಣವರ ನೇತೃತ್ವದಲ್ಲಿ ನಡೀತಾ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳ ಕಾರ್ಯಕ್ರಮ ಇವತ್ತೇನಿದೆ, ಇಡೀ ರಾಜ್ಯದಲ್ಲಿ ಇವತ್ತು ಜನತಾದಳ ಪಕ್ಷಕ್ಕೆ, ಜನತಾದಳ ಅಭ್ಯರ್ಥಿಗಳಿಗೆ, ಜನತಾದಳ ಕಾರ್ಯಕರ್ತ ಬಂಧುಗಳಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಸಂದೇಶ ಏನಪ್ಪಾ ಅಂದ್ರೆ, ಕಾರ್ಯಕ್ರಮ ಕೊಟ್ಟಿದ್ದೇನೆ, ದಯಮಾಡಿ ನೀವು ಕಾರ್ಯಕ್ರಮ ಕೊಟ್ಟಿದ್ದೇನೆ, ದಯಮಾಡಿ ನೀವು ಬೇಸರ ಮಾಡ್ಕೊಳ್ಳಲ್ಲ ಅಂತಕ್ಕಂಥದ್ದಾದ್ರೆ ನಾನು ಹೊರಡಬಹುದು. ಅವರು ಕೂಡ ಮಾತನಾಡಿ ಹೊರಟಿದ್ದಾರೆ. ಮತ್ತೊಬ್ಬರು ನಮ್ಮ ಮಂಡ್ಯ ಜಿಲ್ಲೆಯ KR ಪೇಟೆ ತಾಲೂಕಿನ ಶಾಸಕರು, ಮತ್ತೊಬ್ಬರು ನನ್ನ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಮಂಜಣ್ಣವರು ಕೂಡ KR ಪೇಟೆಯಿಂದ ಆಗಮಿಸಿದ್ದಾರೆ. ಮತ್ತೊಬ್ಬರು ಹಾಸನ ಜಿಲ್ಲೆಯ ಹಾಸನ್ ಕೇಂದ್ರದ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಸ್ವರೂಪಣ್ಣವರು ಕೂಡ ಇದ್ದಾರೆ. ಅವರೆಲ್ಲರೂ ಬಹಳ ದೂರದಿಂದ ಇವತ್ತು ಬಂದಿದ್ದಾರೆ. ಅಷ್ಟೇ ಅಲ್ಲ, ನಾಗಮಂಗಲ ಕ್ಷೇತ್ರದ ಮಾಜಿ ಶಾಸಕರು ಹಿರೀಕರಾಗಿರ್ತಕ್ಕಂಥ ಸುರೇಶ್ ಅಣ್ಣವರು ಬಂದಿದ್ದಾರೆ. ಮತ್ತೆ ಕೋಲಾರಿನ ಶ್ರೀನಾಥ್ ಅವರು ಇದ್ದಾರೆ. ಕೋಲಾರ ಸಂಸದರಾಗಿರ್ತಕ್ಕಂಥ ಮಲ್ಲೇಶ್ ಬಾಬಣ್ಣ ಅವರು ಬಹಳ ಸಂಸ್ಕಾರವಂತರು, ಒಂದ್ ರೀತಿ ಮಗು ಮನಸ್ಸಿನ ವ್ಯಕ್ತಿತ್ವ.